ತೆಲುಗು ಸಿನಿಮಾಕ್ಕಾಗಿ ಸಪ್ತಮಿ ಗೌಡ ಏನೆಲ್ಲಾ ತಯಾರಿ ಮಾಡ್ತಿದ್ದಾರೆ? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತೆಲುಗು ಸಿನಿಮಾಕ್ಕಾಗಿ ಸಪ್ತಮಿ ಗೌಡ ಅವರು ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ನಟಿ ಸಪ್ತಮಿ ಗೌಡ ಅವರಿಗೆ ಕಾಂತಾರ ಸಿನಿಮಾದಿಂದ ದೊಡ್ಡ ಜನಪ್ರಿಯತೆ ಸಿಕ್ಕಿತು. ಈಗ ಅವರು ಬಹುಭಾಷಾ ನಟಿಯಾಗಿ ಬೆಳೆಯುತ್ತಿದ್ದಾರೆ. ತೆಲುಗು ನಟ ನಿತಿನ್ ಅವರ ಮುಂದಿನ ತಮ್ಮಡು ಸಿನಿಮಾದಲ್ಲಿ ನಟಿ ಸಪ್ತಮಿ ಗೌಡ ಚಾನ್ಸ್ ಪಡೆದುಕೊಂಡಿದ್ದಾರೆ. ಈ ಸಿನಿಮಾವನ್ನು ವಕೀಲ್ ಸಾಬ್ ಖ್ಯಾತಿಯ ವೇಣು ಶ್ರೀರಾಮ್ ನಿರ್ದೇಶನ ಮಾಡುತ್ತಿದ್ದಾರೆ. ನಾನು ತಮ್ಮಡು ಸಿನಿಮಾದ ಕಥೆ ಕೇಳಿದಾಗ, ನನ್ನ ಪಾತ್ರದ ಬಗ್ಗೆ ಕೇಳಿದಾಗ ನನಗೆ ತುಂಬಾ ಇಷ್ಟ ಆಯ್ತು. ಅದಕ್ಕಾಗಿ ಒಪ್ಪಿಕೊಂಡೆ ಎನ್ನುತ್ತಾರೆ ಸಪ್ತಮಿ ಗೌಡ. ಆ ಪಾತ್ರ ಮತ್ತು ಸ್ಕ್ರಿಪ್ಟ್ ನನಗೆ ತುಂಬಾ ಖುಷಿ ನೀಡಿದೆ. ಅದಕ್ಕಾಗಿ ಈಗಾಗಲೇ ಒಂದಷ್ಟು ತಯಾರಿಗಳನ್ನು ನಾನು ಮಾಡಿಕೊಂಡಿದ್ದೇನೆ ಎಂದಿದ್ದಾರೆ ಸಪ್ತಮಿ. ನಾನು ಈ ಸಿನಿಮಾದ ಪಾತ್ರಕ್ಕಾಗಿ ಕುದುರೆ ಸವಾರಿ ಕಲಿತೆ. ತುಂಬಾ ಚೆನ್ನಾಗಿ ನಾನೀಗ ಕುದುರೆ ಸವಾರಿ ಮಾಡುತ್ತೇನೆ. ಅದು ಪಾತ್ರಕ್ಕಾಗಿ ಬೇಕಿತ್ತು. ಆ ಕಾರಣಕ್ಕಾಗಿ ಕಲಿತೆ ಎಂದಿದ್ದಾರೆ ಸಪ್ತಮಿ. ನನಗೆ ಕುದುರೆ ಸವಾರಿ ಕಲಿಯುವುದಕ್ಕೆ ಅವಕಾಶ ಸಿಕ್ಕಿದ್ದೇ ನನಗೆ ಬಹಳ ಖುಷಿ ನೀಡಿದ ವಿಷಯ. ಇನ್ನೂ ಕಲಿಯೋದು ಇದೆ. ನನಗೆ ತುಂಬಾ ಚೆನ್ನಾಗಿ ಕುದುರೆ ಸವಾರಿ ಹೇಳಿಕೊಟ್ಟರು ಎನ್ನುತ್ತಾರೆ ಸಪ್ತಮಿ. ಈವರೆಗೂ ಕಾಣಿಸದೇ ಇರುವ ಸಪ್ತಮಿ ಗೌಡ ತಮ್ಮಡು ಸಿನಿಮಾದಲ್ಲಿ ಕಾಣಿಸಲಿದ್ದಾರಂತೆ. ಹೌದು, ತಮ್ಮಡು ಚಿತ್ರಕ್ಕಾಗಿ ಸಪ್ತಮಿ ಅವರ ಲುಕ್ ಬದಲಾಗಿದೆ. ಈಗಾಗಲೇ ತಮ್ಮಡು ಸಿನಿಮಾದ ಶೂಟಿಂಗ್ ಆರಂಭವಾಗಿದ್ದು, ಶೀಘ್ರದಲ್ಲೇ ಸಪ್ತಮಿ ಗೌಡ ಅವರು ಹೈದರಾಬಾದ್ ಕಡೆಗೆ ಪ್ರಯಾಣ ಬೆಳೆಸಲಿದ್ದಾರೆ. ಚಿತ್ರತಂಡವನ್ನು ಸೇರಿಕೊಳ್ಳಲಿದ್ದಾರೆ. ಒಂದು ಸಿನಿಮಾದ ಸ್ಕ್ರಿಪ್ಟ್ ಬಂದಾಗ ನನ್ನ ಮನೆಯಲ್ಲಿ ಚರ್ಚಿಸುತ್ತೇನೆ. ನನಗೆ ಗೊತ್ತಿರುವ ಚಿತ್ರರಂಗದ ಒಂದಷ್ಟು ಜನರಿಗೆ ಸಲಹೆ ಕೇಳುತ್ತೇನೆ. ಇದೆಲ್ಲಾ ಆದ್ಮೇಲೆ ಅಂತಿಮವಾಗಿ ನಾನೇ ಸ್ಕ್ರಿಪ್ಟ್ ಓಕೆ ಮಾಡುತ್ತೇನೆ ಎಂದು ಸಪ್ತಮಿ ಹೇಳಿಕೆ ನೀಡಿದ್ದಾರೆ. ನಾನು ಪಾತ್ರಕ್ಕಾಗಿ ತುಂಬಾ ತಯಾರಿ ಮಾಡಿಕೊಂಡಿದ್ದೇನೆ. ಅದಕ್ಕೆಂದು ತುಂಬಾ ಸಮಯ ಸಿಕ್ಕಿತು. ಆದರೆ ಆ ಪಾತ್ರ ಯಾವ ರೀತಿ ಇರುತ್ತದೆ ಎಂಬುದನ್ನು ನಾನು ಈಗ ಹೇಳುವಂತಿಲ್ಲ ಎನ್ನುತ್ತಾರೆ ನಟಿ ಸಪ್ತಮಿ ಗೌಡ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಧನ್ಯವಾದಗಳು.